ಬ್ರೇಕ್ಫಾಸ್ಟ್ ದೋಸೆ, ಉದ್ದಿನ ದೋಸೆ, ಆಮೇಲೆ ಕಾಯಿ ಚಟ್ನಿ. Hi friends, welcome to my YouTube channel. ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲಿಗೆ. ಬನ್ನಿ, ಇವತ್ತಿನ ದಿನ ಶುರು.
ಓನ್ಲಿ ಇದರಲ್ಲಿ ಮಾತ್ರ ಬರುದು.
ಹಿಟ್ಟು ಕೊಟ್ಟೆಗೂ ಕೂಡ ಮಾಡಿದ ಹಿಟ್ಟು ಅದು ಉಳಿದಿದೆ, ಅದರಲ್ಲೇ ಇವತ್ತು ದೋಸೆ ಮಾಡ್ತಾ ಇದ್ದೇವೆ. ಸೊ ಉದ್ದಿನ ದೋಸೆ.
ಇದು coffee. Is this coffee?
ನೋಡಿ, Dosa ಗೊತ್ತಿಲ್ಲ, ಕಾಫಿಯ ಟೀಯ ಅಂತ ಗೊತ್ತಿಲ್ಲ, ಒಲೆ ಹೊತ್ತಿಸಬೇಕು. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಉದ್ದಿನ ದೋಸೆ. ಉದ್ದಿನ ದೋಸೆ ಜೊತೆ ನಾವು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನು ತಂಗಿಗೆ ಮತ್ತು ಅಮ್ಮನಿಗೆ ಸೋಯಾಬೀನಿದು ಡ್ರೈ ರೋಸ್ಟ್ ನಾನು ವಿಡಿಯೋ ಮಾಡಿದ್ದೆ ಅಲ್ಲ, ಅಲ್ಲಿ ಊರಲ್ಲಿ, ಅಲ್ಲಿ ಫ್ರ ಹಸ್ಬೆಂಡ್ ಮನೆಯಲ್ಲಿ ಮಾಡಿದ್ದೆಲ್ಲ, ಅದನ್ನೇ ತಂಗಿಗೆ ಮಾಡಿಕೊಡುವ ಅಂತ ಹೇಳಿದ್ದೇನೆ, ತಂಗಿಗೂ ಅಮ್ಮನಿಗೂ. ಇದ್ದ ಏನು ಮಸಾಲೆ ಇದೆ ಅದನ್ನು ಹಾಕಿ ಮಾಡಿಕೊಡ್ತಾ ಇದ್ದೇನೆ. ಸೊ ಬನ್ನಿ ನೋಡಿ ಹೇಗೆ ಮಾಡೋದು. ಇದರಲ್ಲಿ ಈಗ ನೀರುಳ್ಳಿ, ಆಮೇಲೆ ಹಸಿಮೆಣಸು, ಆಮೇಲೆ ಟೊಮೆಟೊ, ಇದು ಮೂರು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ ಎಣ್ಣೆಯಲ್ಲಿ. ಈಗ ಸ್ವಲ್ಪ ಒಗ್ಗರಣೆ ಸೊಪ್ಪು ಹಾಕುವ.
Off ಮಾಡಬೇಕಾ?
ಬೇಡ, ಹಾಕಿ ಕಟ್ ಮಾಡ್ತೇನೆ.
ಅಮ್ಮ, ನೀರು.
ಒಗ್ಗರಣೆ ಸೊಪ್ಪು ಹೀಗೆ ಫ್ರೈ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದ್ದೇನೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ನೀನು ಅರಶ್ ಅದನ್ನು ಒಂದು ನಿಮಿಷ.
ವಾಚ್ ಕೊಡೋದನ್ನೇ.
ಚಿಕನ್ ಕರಿ ಮಸಾಲೆ ಹಾಕಿದೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ. ಸೋಯಾಬೀನನ್ನು ಕಟ್ ಮಾಡಲಿಲ್ಲ, ಅದು ಇನ್ನು ಕಟ್ ಮಾಡಬೇಕು. ಉಪ್ಪು ಬೇಕಾದರೆ ಮತ್ತೆ ಹಾಕೊಳ್ಳು. ಈಗ ಸ್ವಲ್ಪ ಹಾಕಿದೆ. ಬಿಸಿನೀರಿಗೆಲ್ಲ ಹಾಕಿಟ್ಟಿದ್ದೆ. ಈಗ ಇದು ಈಗ ರೆಡಿಯಾಗಿದೆ ನೋಡಿ. ಇದು ಈಗ ಕಟ್ ಮಾಡಿದಾಗ ಹೀಗೆ ಬರಬೇಕು. ಹೀಗೆ ಎಲ್ಲ ಕಡೆ ಸ್ಮೂತ್ ಆಗಿದೆ. ಇದಿಷ್ಟಿಷ್ಟಕ್ಕೆ ಇರಲಿ ಅಲ್ಲ, ಕಟ್ ಮಾಡಬೇಕಾ ಹೀಗೆ?
As you wish.
ಇದನ್ನು ಚೂರಿಯಲ್ಲಿ ಸಹ ಕಟ್ ಮಾಡ್ಬೋದು. ನನಗೆ ಯಾವ್ದು ದೊಡ್ಡ ತಂಗಿ ವೀಡಿಯೋ ಮಾಡ್ತಾ ಇದ್ದಾಳೆ, ನನ್ನ ಹೆಗಲ ಮೇಲೆ ಕೈ ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾಳೆ. ಅವಳಿಗೆ ಸ್ಟ್ಯಾಂಡ್, ಫೋನ್ ಸ್ಟ್ಯಾಂಡ್ ನನ್ನ ಹೆಗಲು. ಫುಲ್ ಶೇಕ್ ಮಾಡ್ತಾ ಇದ್ದಾಳೆ. ಒಳ್ಳೆ ಕ್ಯಾಮ್ರಾಮ್ಯಾನ್ ಸಿಗಬೇಕು ನೋಡಿ. ಈ ರೀತಿ ಮಾಡ್ಕೊಂಡಿದ್ದೇನೆ. ದೊಡ್ಡ ದೊಡ್ಡದನ್ನೆಲ್ಲ ಕೈಯಲ್ಲೇ ಪೀಸ್ ಪೀಸ್ ಮಾಡಿಕೊಂಡೆ. ನೀವೆಲ್ಲ ಚೂರಿಯಲ್ಲಿ ಮಾಡ್ಕೊಳ್ಳಿ. ನಾನೀಗ ಸ್ವಲ್ಪ ಅರ್ಜೆಂಟ್ ಇರೋ ಕಾರಣ ಹೀಗೆ ಮಾಡ್ತಾ ಇದ್ದೇನೆ. ಇದು ನಾನು ಫಸ್ಟ್ ನೀರಲ್ಲೆಲ್ಲ ವಾಶ್ ಮಾಡಿಟ್ಟು ಮತ್ತೆ ಬಿಸಿ ನೀ ಕುದಿಸಿದ ಬಿಸಿ ನೀರನ್ನು ಹಾಕಿ ಮಾಡಿದ್ದು. ಈಗ ನಾನು ಹೀಗೆ ಇದನ್ನು ಡೈರೆಕ್ಟೇ ಈ ರೀತಿ ತಗೊಂಡೋಗಿ ಅಲ್ಲಿ ಮಸಾಲೆಗೆ ಹಾಕ್ತೇನೆ. ಒಳ್ಳೆ ಹಿಂಡಿ ಹಾಕಬೇಕು.
ಅಮ್ಮ, ವಾಟರ್.
ಅಮ್ಮಕ್ಕ
ಮೇಲೆ ಮೇಲೆ ಹಾಕಿದೆ, ಹಾಕಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳ. ಇದು ಗೊತ್ತಿಲ್ಲ ನನ್ನ ತಂಗಿಗೆಲ್ಲ ಇಷ್ಟ ಆಗ್ತದೆ ಅಂತೇಳಿ. ಅವಳೊಂದು ಎಕ್ಸ್ಪರ್ಟ್ ಕುಕ್, ಅವಳು ವೆರೈಟಿ ವೆರೈಟಿ ಫುಡ್ಡೆಲ್ಲ ಅವಳು ಮಾಡ್ತಾಳೆ. ಸೊ ಇದಕ್ಕೆ ನಾನೀಗ ಸ್ವಲ್ಪ ಒಂಚೂರು ಮೆಣಸಿನ ಹುಡಿ ಎಲ್ಲ ಹಾಕ್ತೇನೆ. ಹ್ಞೂ ಇದನ್ನಿನ್ನು ಮುಚ್ಚಿಡ್ತೇನೆ. ಮುಚ್ಚಿಟ್ಟು ಸ್ವಲ್ಪ ಚಿಕನ್ ಮಸಾಲೆ ಹಾಕ್ತೇನೆ, ಖಾರ ಕಡಿಮೆ ಇದೆ. ಮೆಣಸಿನ ಹುಡಿ ಗೊತ್ತಿಲ್ಲ ಎಲ್ಲಿಟ್ಟಿದ್ದಾರಮ್ಮ ಅಂತ ಹುಡುಕ್ಲಿಕ್ಕೆ ಅಮ್ಮ ಎಲ್ಲ ಹೋಗಿದ್ದಾರೆ. ಹಾಗೆ ಕೈಗೆ ಏನು ಸಿಗ್ತದೆ ಅದನ್ನೆಲ್ಲ ಹಾಕಿ ಮಾಡ್ತಾ ಇದ್ದೇನೆ. ಓಕೆ, ಇದನ್ನೀಗ ಮುಚ್ಚಿ ಬೇಯಿಸ್ತೇನೆ, ಹಾಗೆ ಬೇಯಲಿ ಅದು.
ಅಮ್ಮ ನೀನು ತಕೊಂಡಿದ್ದೀರಿ.
ಓಕೆ, ಇಲ್ಲಿ ಸ್ವಲ್ಪ ಚಿಕನ್ ತಗೊಂಡಿದ್ದೇನೆ, ಇದು ಫ್ರಿಜ್ ಫ್ರೀಝರಲ್ಲಿ ಇಟ್ಟಿದ್ದೆ. ಸೊ ಅದನ್ನು ಹಾಗೆ ಇಡ್ತೇನೆ, ಸ್ವಲ್ಪ ಮಕ್ಕಳಿಗೆ ಕಬಾಬ್ ಮಾಡಿ ಕೊಡುವ ಅಂತೇಳಿ. ಇದೀಗ ಮೀನು ಫ್ರೈಗೆ ನಿನ್ನೆ ತಂದು ಮೀನು ಫ್ರೈಗೆ ಮೆಣಸಿನ ಹುಡಿ, ಹುಳಿ ನೀರು ಹಾಕಿದ್ರಿ ಅಮ್ಮ? ಹುಳಿ ನೀರೆಲ್ಲ ಹಾಕಿಟ್ಟಿದ್ದಾರೆ. ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ನಿನ್ನೆ ರಾತ್ರಿ ತಂದದ್ದು, ಹಾಗೆ ಅದನ್ನು ಈಗ ಬೆಳ್ಳಿ ಇವತ್ತು ಹಾಕ್ತಾ ಇದ್ದೇನೆ. ನಾನು ಚಿಕ್ಕ ಫಿಶ್ ಫ್ರೈ ಮಸಾಲ ಸಹ ಕೂಡ ಆ್ಯಡ್ ಮಾಡ್ತೇನೆ. ಸ್ವಲ್ಪ ಉಪ್ಪು ಕಡಿಮೆ ಇದ್ದಾಗೆ ಕಾಣ್ತದೆ, ಸ್ವಲ್ಪ ಉಪ್ಪು ಹಾಕ್ತೇನೆ. ಸೋಯಾಬೀನ್ ಏನಾಯಿತು ನೋಡುವ. ಸಣ್ಣಕ್ಕೆ ನೀರೆಲ್ಲ ಅದರ ನೀರೆಲ್ಲ ಬಿಡ್ತಾ ಉಂಟು. ಹಾಗೆ ಅದರ ನೀರಲ್ಲೇ ಅದು ಹಾಗೆ ಬೇಯಲಿ. ಈ ಬಿಸಿಗೆ ಚಿಕ್ಕ ಉರಿಯಲ್ಲಿ ಇದು ಹೀಗೆ ಬೇಯಬೇಕು. ಈಗ ಮಧ್ಯಾಹ್ನ ಒಂದು ಎಷ್ಟು ಗಂಟೆ, ಹನ್ನೆರಡೂವರೆ ಆಗ್ತಾ ಉಂಟು. ಹಾಗೆ ಇವತ್ತಿನ ದಿನ ಈ ರೀತಿ ಸ್ಟಾರ್ಟ್ ಮಾಡಿದ್ದೇನೆ. ಒಂದು ಕಡೆ ಫಿಶ್ ಫ್ರೈ, ಒಂದು ಕಡೆ ಚಿಕನ್ ಎಲ್ಲ ನಿನ್ನೆ ತಂದಿದ್ದೆವು, ಅದನ್ನೆಲ್ಲ ಮಸಾಲೆಗಳಿಗೆಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೇನೆ. ಮಕ್ಕಳಿಗೆ ಕೆಲವರಿಗೆ ಫಿಶ್ ಇಷ್ಟ, ಕೆಲವರಿಗೆ ಚಿಕನ್ ಇಷ್ಟ, ಹಾಗೆ ಅದೆಲ್ಲ ಮಸಾಲೆ ಹಾಕಿಟ್ಟಿದ್ದೇವೆ. ಮತ್ತು ಅಮ್ಮ ಮತ್ತು ತಂಗಿ ಅವರು ವೆಜ್ ತಿನ್ನೋದು, ಸೊ ಅವರಿಗೋಸ್ಕರ ಸೋಯಾಬೀನ್ ರೆಡಿ ಮಾಡಿಟ್ಟಿದೆ. ಅದಕ್ಕೆ ಸೋಯಾಬೀನ್ ಈಗ ಅದರ ಬೇಯ್ತಾ ಇದೆ. ಅದರ ನೀರು ಆ್ಯಡ್ ಮಾಡಲಿಲ್ಲ ನಾನು, ಜಸ್ಟ್ ಅದರಲ್ಲೇ ಇರುವ ನೀರಲ್ಲಿ ಅದು ಬೇಯಲಿ ಅಂತೇಳಿ ಹಾಗೆ ಇಟ್ಟಿದ್ದೇನೆ. ಮತ್ತು ಇನ್ನೊಂದು ಕಡೆ ಮೀನು ಮತ್ತು ಚಿಕನನ್ನು, ಚಿಕನು ಫ್ರೀ ಫ್ರೀಝರಲ್ಲಿತ್ತು, ಹಾಗೆ ಅದು ಗಟ್ಟಿಯಾಗಿದೆ, ಹಾಗೆ ಅದನ್ನು ನೀರಲ್ಲಿ ಹಾಕಿಟ್ಟು ಈಗ ತೆಗೆದಿಟ್ಟಿದ್ದೆ. ಅದನ್ನು ಬಿಡಿಸಿದ ಮೇಲೆ ಅದಕ್ಕೆ ಮಸಾಲೆ ಹಾಕಬೇಕು. ಅದು ಇವತ್ತು ಈಗ ಮಧ್ಯಾಹ್ನಕ್ಕೆ ಮಾಡೋದಿಲ್ಲ, ರಾತ್ರಿಗೆ ಮಾಡುವ ಅಂತ ಇಟ್ಟಿದ್ದೇನೆ. ಮೀನು ಆದರೆ ಒಂದು ಮಕ್ಕಳಿಗೆ ಒಂದೊಂದು ಪೀಸು ಫ್ರೈ ಮಾಡಿ ಕೊಡುವ ಅಂತ ಇದೆ. ರಾತ್ರಿಗೆ ತಮ್ಮ ಎಲ್ಲ ಬರ್ತಾನೆ, ಮತ್ತು ಅಪ್ಪ ಮಧ್ಯಾಹ್ನಕ್ಕೆ ಊಟಕ್ಕೆಲ್ಲ ಬರ್ತಾರೆ, ಹಾಗೆ ಅವರಿಗೆಲ್ಲ ಒಂದೊಂದು ಪೀಸ್ ಮಾಡಿ ಕೊಡುವ ಅಂತ ಇದ್ದೇವೆ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ, ನೋಡುವ ಇನ್ನೇನು ಏನೇನು ಆಗ್ತದೆ ಅಂತೇಳಿ. ಜೊತೆಗೆ ಲೈವಿಗೂ ಸಹ ಹೋಗ್ತೇನೆ. ಲೈವಲ್ಲಿ ಸಬ್ಸ್ಕ್ರೈಬರ್ ತುಂಬ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ದಾರೆ, ತುಂಬ ಖುಷಿ ಆಗ್ತದೆ ಮಾತಾಡಲಿಕ್ಕೆ.
ಹಾಗೆ ಎಲ್ಲ ಸಬ್ಸ್ಕ್ರೈಬರ್ಸ್ ಬರೋದಿಲ್ಲ, ಆದರೂ ಪರವಾಗಿಲ್ಲ, ಬರ್ತಾರೆ, ನನ್ನನ್ನು ಮಾತಾಡಿಸ್ತಾರೆ, ಎಲ್ಲರಿಗೂ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಸೊ ಕೆಲವೊಮ್ಮೆ ಕೆಲವು ಕ್ವಶನ್ ಎಲ್ಲ ಕೇಳ್ತೇನೆ, ಒಗಟುಗಳೆಲ್ಲ ಕೇಳಿದ್ದೇನೆ ಮೊನ್ನೆಯಿಂದ. ಹಾಗೆ ಇವತ್ತು ಏನು ಪ್ರಿಪೇರ್ ಆಗಲಿಲ್ಲ. ಹಾಗೆ ಒಂದು ಕಡೆ ಮೋಡ ಹಾಕಿದೆ, ಅಲ್ಲಿಂದ ಇಲ್ಲಿ ಕಾಣ್ತದೆ, ಅಲ್ಲಿ ಮೋಡ ಇದೆ, ಇನ್ನೊಂದು ಸೈಡು ಅಷ್ಟೊಂದು ಮೋಡ ಇಲ್ಲ, ಬೆಳಕಿದೆ. ಹಾಗೆ ಇದೆ ವೆದರ್ ಕಂಡೀಷನ್. ಮಧ್ಯಾಹ್ನದ ಅಡುಗೆ ಅಮ್ಮ ನನಗೆ ಕೊಟ್ಟಿದ್ದಾರೆ. ಹಾಗೆ ಅವರಿಗೆ ಸೋಯಾಬೀನ್ ಮಾಡಿದ್ದು ರೆಡಿ ಆಯ್ತಿದು. ಕೊತ್ತಂಬರಿ ಸೊಪ್ಪು ಹಾಕಬೇಕಿತ್ತು, ಆದರೆ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿದೆ, ಹಾಗೆ ಅದು ಹಾಕಲಿಲ್ಲ. ಹಾಗೆ ಇದು ರೆಡಿ. ಇಲ್ಲಿ ಬೇಳೆ, ಟೊಮೆಟೊ, ಆಮೇಲೆ ಹಸಿಮೆಣಸು ಹಾಕಿ ಬೇಯಿಸಿಟ್ಟಿದ್ದೇನೆ. ಇದಕ್ಕಿನ್ನು ಒಗ್ಗರಣೆ ಕೊಡಬೇಕು, ಅದಕ್ಕಿಂತ ಮೊದಲು ಅದು ಸ್ವಲ್ಪ ಬೇಯಲಿಕ್ಕಿದೆ. ಈಗಷ್ಟೇ ಅದರ ವಿಸಿಲೆಲ್ಲ ಹೋದದ್ದು. ಇಲ್ಲಿ ಇದರಲ್ಲಿ ವೈಟ್ ರೈಸ್ ಬೆಳ್ತಿಗೆ ಅನ್ನ ಮಾಡುವ ಅಂತೇಳಿ, ಬೇಳೆ ಸಾರು ವೈಟ್ ರೈಸ್ ಮಾಡುವ ಅಂತೇಳಿ ಬೆಳ್ತಿಗೆ ಅನ್ನವನ್ನು ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಈಗಷ್ಟೇ ಇಟ್ಟಿದ್ದೇನೆ. ಇದು ನಿನ್ನೆ ತಂದದ್ದು, ನಿನ್ನೆ ತಂದು ತಿನ್ನಲಿಲ್ಲ, ಮಸಾಲೆ ಎಲ್ಲ ಹಾಕಿಟ್ಟದ್ದು. ಅದಕ್ಕೆ ಇವತ್ತು ನಾನು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದನ್ನು ತೋರಿಸಿದ್ದೇನಲ್ಲ, ಫಿಶ್ ಫ್ರೈ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಉಪ್ಪೆಲ್ಲ ಹಾಕಿ ಇಟ್ಕೊಂಡಿದ್ದೇನೆ. ಇದನ್ನಿನ್ನು ಫ್ರೈ ಮಾಡಬೇಕು. ಇವತ್ತು ಅಡಿಗೆ, ಮಧ್ಯಾಹ್ನದ ಅಡುಗೆ ಕೆಲಸ ನನಗೆ ಕೊಟ್ಟಿದ್ದಾರೆ, ಹಾಗೆ ಅದು ನಾನು ಮಾಡ್ತಾ ಇದ್ದೇನೆ. ಹಾಗೆ ವಿಷಯ ಹಾಗೆ ಒಂದೊಂದು ಆಗ್ತಾ ಇದೆ. ಕುಕ್ಕರೆಲ್ಲ ಇದ್ದರೆ ಎಲ್ಲ ಬೇಗ ಬೇಗ ಈಸಿ ಈಸಿ ಬೇಗ ಬೇಗ ಆಗ್ತದೆ. ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಅಡಿಗೆ, ಈಗ ಆಲ್ಮೋಸ್ಟ್ ಒಂದು ಗಂಟೆ ಆಯಿತು. ಒಂದು ಗಂಟೆಗೆ ಹೋಗ ಒಂಥರ ಎಲ್ಲ ರೆಡಿಯಾಗಿದೆ. ಇವತ್ತಿಗೆ ಮನೆಗೆ ಬಂದು ಮೂರನೇ ದಿನ, ಯಾವುದು ಒಂದನೇ ತಾರೀಕಿಗೆ ಬಂದದ್ದು, ಎರಡು ತಾರೀಕು, ನಿನ್ನೆ ಮೂರು, ಇವತ್ತು ನಾಲ್ಕನೇ ತಾರೀಕು. ಸೊ ಇವತ್ತು ಮೂರನೇ ದಿನ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ, ಪೂಜೆಯ ಸೌಂಡ್ ಕೇಳ್ತಾ ಇದೆ. ಅದೇ ರೀತಿ ನವರಾತ್ರಿಗೆ ವಿವಿಧ ವೇಷಗಳೆಲ್ಲ ಬರ್ತದೆ. ನಿನ್ನೆ ನಾನು ಕಾಸರಗೋಡಿಗೆ ಹೋಗಿದ್ದೆ, ಅಲ್ಲಿ ಪೇಟೆಯಲ್ಲಿ ವೇಷಗಳೆಲ್ಲ ನೋಡಿದ್ದೆ. ಎಂಥ ವೇಷ ಅಂತ ಹೇಳಿದರೆ ಹೀಗೆ ಒಂದು ಯಕ್ಷಗಾನದ ಥರ ಒಂಥರ ಒಂದು ವೇಷ ಹಾಕಿ ಬರ್ತಾಯಿದ್ರು ಅದೇ. ಮತ್ತು ನಿನ್ನೆ ರಾತ್ರಿಗೆ ಹುಲಿ ವೇಷದ, ಹುಲಿ ವೇಷ ಅಲ್ಲ, ಸಿಂಹದ ವೇಷ ಹಾಕಿ ಬರ್ತಾರೆ. ಅದರದ್ದು ಚಂಡೆ ಸೌಂಡ್ ಕೇಳ್ತಾ ಇತ್ತು, ಆದರೆ ಬರಲಿಲ್ಲ. ಬರಬೇಕಷ್ಟೆ, ಅವರು ಫುಲ್ ಇಡೀ ಎಲ್ಲ ಸುತ್ತಿ ಲಾಸ್ಟಿಗೆಲ್ಲ ಬರ್ತಾರೆ ನಮ್ಮ ಮನೆಗೆಲ್ಲ. ಸೊ ನಾನು ಆ ಟೈಮಲ್ಲಿ ಇದ್ದರೆ ವೀಡಿಯೋ ಮಾಡ್ತೇನೆ. ಓಕೆ, ಈಗ ದೇವಸ್ಥಾನಕ್ಕೆ ಅವರೆಲ್ಲ ಬಂದಿರಬೇಕು. ಹಾಗೆ ದೇವಸ್ಥಾನದಿಂದ ಸೌಂಡ್ ಕೇಳ್ತಾ ಇದೆ, ಒಂದು ಡೋಲು ಹೊಡೆಯೋದು, ಚಂಡೆ ಅವ್ರದ್ದೊಂದು ಇದೆ ಅಲ್ಲ, ಡಕ್ಕೆ ಡಮಕೆ ಅಂತ ಹೇಳ್ತಾರಲ್ಲ, ಅದರ ಸೌಂಡ್ ಕೇಳ್ತಾ ಇದೆ. ಹಾಗೆ ನವರಾತ್ರಿ ಹಬ್ಬಕ್ಕೆ ವಿವಿಧ ವೇಷಗಳೆಲ್ಲ ಬರ್ತದೆ. ಹಾಗೆ ಅದನ್ನು ನೋಡಿ ಮಕ್ಕಳಿಗೆಲ್ಲ ನೋಡಿದರೆ ಭಯ, ಸಿಂಹ ಹುಲಿ ವೇಷ ಹಾಕಿ ಹಾಕಿ ಬಂದಾಗ ಮಕ್ಕಳಿಗೆಲ್ಲ ಭಯ ಆಗ್ತದೆ. ಮೊದಲು ಚಿಕ್ಕವರಿಗೆ ನಮಗೆಲ್ಲ ಭಯ ಆಗ್ತಾಯಿತ್ತು, ಈಗ ಆ ಭಯ ಇಲ್ಲ, ಈಗ ಅದೆಲ್ಲ ಹೋಗಿ ದೊಡ್ಡವರಾದೇವಲ್ಲ, ಆದರೆ ಮಕ್ಕಳಿಗಿದೆ. ಮೊನ್ನೆ ನಾನು ಮಕ್ಕಳಿಗೆ ಚಿಕ್ಕ ಮರಿ ಕೋಳಿಯನ್ನು ಹಿಡಿದು ಕೊಡ್ತೇನೆ ಅಂತ ಹೇಳಿ ಮತ್ತೆ ಹಿಡಿಲಿಕ್ಕಾಗಲಿಲ್ಲ. ಅದು ಲಾಸ್ಟ್ ಲಾಸ್ಟಿಗೆ ಫುಲ್ ಹುಲ್ಲಿನ ಎಡೆಗೆ ಹೋಗ್ತಿತ್ತು, ಹಾಗೆ ನನಗೆ ಅದನ್ನು ಹಿಡಿಲಿಕ್ಕೆ ಆಗ್ತಿರ್ಲಿಲ್ಲ.
ಹಾಗೆ ಇವತ್ತು ಬಂದು ನಾನು ಹೀಗೆ ಹೇಳಿದ್ದೆ, ನೀವು ನೆನಪಿಸಿ, ನಾನು ಹಿಡಿದು ಕೊಡಲಿಕ್ಕೆ ನೆನಪಿಸಿ ಅಂತ ಹೇಳಿದೆ. ಇವತ್ತಿಗೆ ನಾನು ಅಡಿಗೆ ಮಾಡೋ ಟೈಮಲ್ಲಿ ಬಂದು ತಂಗಿಯ ಮಗ ಹೇಳ್ತಾ ಇದ್ದಾನೆ, ಹಿಡಿದು ಕೊಡಿ ಬಿಂದಮ್ಮ. ಅವನ್ನ ನಾನು ದೊಡ್ಡಮ್ಮ ಅಂತ ಕರಿ ಬಿಂದಮ್ಮ ಅಂತ ಹೇಳಿ ಕರೆಯುವುದು. ಹಾಗೆ ಅವನು ಹೇಳಿದ್ದ, ನನಗೀಗ ಹಿಡಿಲಿಕ್ಕೆ ಈಗೆಲ್ಲ ಹಕ್ಕಿ ಅದೆಲ್ಲ ಊಟ ಎಲ್ಲ ಮಾಡಿ ಹೊಟ್ಟೆಲ್ಲ ತುಂಬಿದೆ ಅವುಗಳದ್ದು. ಹಾಗೆಲ್ಲ ಒಂದೊಂದು ಕಡೆ ಮೂಲೆ ಮೂಲೆಯಲ್ಲಿ ಕೂತ್ಕೊಂಡಿದ್ದಾವೆ. ಹಾಗೆ ಅದನ್ನು ಹಿಡಿಲಿಕ್ಕೆ ಹೇಳ್ತಾ ಇದ್ದಾರೆ, ಆದರೆ ನನಗೆ ಹಿಡಿಲಿಕ್ಕೆ ಒಂಥರ ಈಗ ಒಂದು ಸ್ವಲ್ಪ ಮೂಡಿಲ್ಲ, ಅಡಿಗೆ ಎಲ್ಲ ಆಗಬೇಕಲ್ಲ, ಹಾಗೆ ಅದರ ಇದರಲ್ಲೇ ಇದ್ದೇನೆ. ಅದರ ಜೊತೆಗೆ ಶಾರ್ಟ್ಸಿಗೆ ತಂಗಿ ಡ್ಯಾನ್ಸ್ ಎಲ್ಲ ರೆಡಿ, ಸ್ಟೆಪ್ಪೆಲ್ಲ ಕಲಿತು ರೆಡಿಯಾಗಿದ್ದಾಳೆ. ಇನ್ನು ನನಗೆ ಕಲೀಲಿಕ್ಕಿದೆ, ಅದು ಒಂದು ಕಡೆ ಇದೆ. ಇನ್ನೊಂದು ಕಡೆ ಲೈವಿಗೂ ಬರಬೇಕು. ಹಾಗೆ full busy, twenty four hours ನನಗೆ ಸಾಕಾಗ್ತಾ ಇಲ್ಲ. ಹಾಗೆ ಈಗ ಕುಕ್ಕರಿದು ವಿಸಿಲ್ ಆಗಲಿಕ್ಕೆ ಕಾಯ್ತಾ ಇದ್ದೇನೆ. ಇಲ್ಲಿ ಹೊರಗಡೆ ತಂಪು ಗಾಳಿ ಎಲ್ಲ ಬರ್ತಾ ಇದೆ, ಬಿಸಿಲಿದೆ, ಸೊ ತಂಪು ಗಾಳಿ ಬರ್ತಾ ಇದೆ. ಆಕಾಶದಲ್ಲಿ ಸ್ವಲ್ಪ ಒಂದು ಕಡೆ ಮೋಡ ಇದೆ, ಒಂದು ಕಡೆ ಖಾಲಿ ಖಾಲಿ ಇದೆ ಆಕಾಶ. ಹಾಗೆ ನಾನು ಈಗ ಸ್ವಲ್ಪ ಅಲ್ಲಿ ಕುಕ್ಕರ್ ವಿಸಿಲ್ ಬರುವವರೆಗೆ ಇಲ್ಲಿ ಕೂತ್ಕೊಳ್ಳುವ ಅಂತೇಳಿ ಇದ್ದೇನೆ. ಟ್ವೆಂಟಿ ಫೋರ್ ಅವರ್ಸ್ ಅಂದರೆ ನನ್ನ ಅಪ್ಪನಿಗೆ ಅಂಗಡಿ ಇದೆ, ಹಾಗೆ ಅಂಗಡಿಗೆ ಅಪ್ಪ ಸಂಜೆ ಹೊತ್ತು ಬರಲಿಕ್ಕೆ ಕರೀತಾರೆ. ಹಾಗೆ ಅಪ್ಪನಿಗೆ ಅಲ್ಲಿ ಸಂಜೆ ಒಬ್ಬರೇ ಮ್ಯಾನೇಜ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಮಧ್ಯಾಹ್ನ ಅಪ್ಪ ಊಟಕ್ಕೆ ಬಂದು ಮಧ್ಯಾಹ್ನ ಮೂರು ಗಂಟೆಗೆ ಹೋಗ್ತಾರೆ. ಹಾಗೆ ನನ್ನನ್ನು ಸಹ ಕರೀತಾರೆ, ನೀನು ಬಾ ಅಂತೇಳಿ. ಹಾಗೆ ನನಗೆ ಅಂಗಡಿಗೆಲ್ಲ ಹೋಗುವ ಕಾರಣ ಮತ್ತೆ ಬರುವುದು, ಅಂಗಡಿಗೆ ಹೋಗಿ ಬರುವಾಗ ಎಂಟೂವರೆ ಒಂಬತ್ತು ಗಂಟೆ ಆಗ್ತದೆ. ಅದರ ಮೇಲೆ ಬಂದು ಊಟ ಮಾಡಿ ಮತ್ತೆ ಲೈವಿಗೆ ಬರೋದು. ಹಾಗೆ ನನಗೆ ಮಧ್ಯಾಹ್ನ ಎರಡು ಗಂಟೆ ಲೈವಿಗೆ ಬರಲಿಕ್ಕೆ ಆಗದ್ದು. ಹಾಗೆ ಇವತ್ತಾದರೆ ಸ್ವಲ್ಪ ಒಂದು ಅರ್ಧ ಗಂಟೆ ಆದರೂ ಲೈವಿಗೆ ಬರಬೇಕು ಅಂತಿದ್ದೇನೆ. ಅಂದರೆ ಹೊಸ ಹೊಸ ಜನಗಳನ್ನೆಲ್ಲ ಮೀಟ್ ಆಗ್ಬೋದಲ್ಲ, ಮೀಟಾಗಿ ಅವರಿಗೂ ಸಹ ನಮ್ಮ ಚಾನಲ್ ಬಗ್ಗೆ ಗೊತ್ತಲ್ಲ. ಈಗ ಮೊದಲು ಬರೀ ವೀಡಿಯೋ ಶಾರ್ಟ್ಸ್ ಹಾಕುವಾಗ ಅಷ್ಟೊಂದು ರೀಚ್ ಆಗ್ತಿರ್ಲಿಲ್ಲ ನಾನು. ಹಾಗೆ ಈಗ ಲೈವಿಗೆ ಹೋದ ಮೇಲೆ ಸ್ವಲ್ಪ ಹೊಸ ಹೊಸ ಜನಗಳೆಲ್ಲ ಸಿಕ್ಕಿದ್ರು, ಹೊಸ ಹೊಸ ಊರಿಗೆಲ್ಲ ಹೋ ಗೊತ್ತಾಯಿತು. ಅಂದರೆ ಹಿಂದಿಯವರೆಲ್ಲ ನಮ್ಮನ್ನು ಮಾತಾಡಿಸ್ತಾರೆ, ಫಾರಿನರ್ಸ್ ಸಹ ಕೂಡ ಮಾತಾಡಿಸ್ತಾರೆ. ಹಾಗೆ ಅವರಿಗೆಲ್ಲ ನಾವು ಪರಿಚಯ ಆಗಿದ್ದೇವೆ, ನಾನು ನನ್ನ ಫ್ಯಾಮಿಲಿಯವರೆಲ್ಲ. ಹಾಗೆ ಅವರಿಗೆಲ್ಲ ಖುಷಿ ಆಗ್ತದೆ, ಕೆಲವರಿಗೆಲ್ಲ ಖುಷಿ ಆಗ್ತದೆ. ಹಾಗೆ ಮೊದಲೆಲ್ಲ ಅದೆಲ್ಲ ಆಗ್ತಿರಲಿಲ್ಲ. ಹಾಗೆ ಲೈವಿಗೆ ಹೋದರೆ ಒಳ್ಳೆಯದು ಅಂತ ಡೈಲಿ ಲೈವ್ ಒಂದು ಶಾರ್ಟ್ಸ್ ಒಂದು ವೀಡಿಯೋ ಹಾಕಬೇಕು ಅಂತ ಇದ್ದೇನೆ. ಶಾರ್ಟ್ಸಿಗೆ ತುಂಬ ವೀಡಿಯೋಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ, ಆದರೆ ಎಡಿಟ್ ಮಾಡಲಿಕ್ಕೆ ಟೈಮ್ ಇಲ್ಲ. ಅಂಗಡಿಗೆಲ್ಲ ಹೋಗಬೇಕಲ್ಲ, ಇನ್ನು ಅಂಗಡಿಗೆ ಹೋಗಿ ಅಲ್ಲಿ ಕೂತ್ಕೊಂಡು ಮಾಡಬೇಕಾಗ್ತದೆ. ಅದರಲ್ಲಿ ಒಮ್ಮೊಮ್ಮೆ ಕಸ್ಟಮರ್ಸ್ ಎಲ್ಲ ಬರುವಾಗ ಆಗೋದಿಲ್ಲ. ಹಾಗೆ ನೋಡುವ, ಇವತ್ತಾದರೆ ಅಂಗಡಿಗೆ ಹೋಗಿ ಅಲ್ಲಿ ಮಾಡುವ ಅಂತ. ತಂಗಿ ಹೇಳುದು ಹೋಗಬೇಡ ಅಂಗಡಿಗೆ, ಇಲ್ಲೇ ಇರು, ಇವತ್ತು ಹೋಗಬೇಡ, ಡೈಲಿ ಯಾಕೆ ಹೋಗ್ತೀನಿ ಅಂತೇಳಿ. ಅಪ್ಪ ನೋಡಿದರೆ ಬಾ ಹೇಳಿ ಕರೀತಾರೆ, ಇಲ್ಲಿ ಮನೆಯಲ್ಲೇ ಈಗ ಹೋಗಬೇಡ ಅಂತ ತಂಗಿ ಹೇಳ್ತಾಳೆ. ಹಾಗೆ ನೋಡಬೇಕು ಏನು ಮಾಡಬೇಕು, ಇವತ್ತು ಹೋಗಬೇಕಾ ಬೇಡ ಅಂತ ಡಿಸೈಡ್ ಇನ್ನೂ ಮಾಡಲಿಲ್ಲ, ಹಾಗೆ ಇದ್ದೇನೆ. ಇನ್ನು ಫಿಶ್ ಫ್ರೈ ಮಾಡಲಿಕ್ಕಿದೆ, ಹಾಗೆ ಅದಕ್ಕೀಗ ಇನ್ನು ಒಲೆ ಖಾಲಿ ಆಗಿದೆ, ಅದನ್ನೀಗ ಒಂದು ಫಿಶ್ ಫ್ರೈ ಮಾಡುವ. ಈಗ ಕಾವಲಿ ಇಟ್ಟಿದ್ದೇನೆ, ಕಾವಲಿಗೆ ಎಣ್ಣೆ ಹಾಕ್ಕೊಂಡಿದ್ದೇನೆ ಫಿಶ್ಶಿಗೆ. ಸ್ವಲ್ಪ ಎಣ್ಣೆ ಎಲ್ಲ ಬಿಸಿ ಆಗಲಿ.
ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಅಪ್ಪ ಬಂದು ಊಟ ಎಲ್ಲ ಮಾಡಿ ರೆಸ್ಟ್ ಎಲ್ಲ ತಗೊಂಡು ಈಗ ನಾನು ಅಪ್ಪ ಗಾಡಿಯಲ್ಲಿ ಅಂಗಡಿಗೆ ಹೋಗ್ತಾ ಇದ್ದೇವೆ. ಅಪ್ಪನ ಅಂಗಡಿಯಲ್ಲಿ ಅಪ್ಪನಿಗೆ ಹೆಲ್ಪ್ ಮಾಡಲಿಕ್ಕೆ ಬಂದಿದ್ದೇನೆ. ಹಾಗೆ ಇಲ್ಲಿ ಕೂತ್ಕೊಂಡಿದ್ದೇನೆ. ಹಾಗೆ ಕಸ್ಟಮರಲ್ಲಿ ಬರುವಾಗ ಅಪ್ಪನಿಗೆ ಒಬ್ಬರೇ ಹ್ಯಾಂಡಲ್ ಮಾಡಲಿಕ್ಕೆ ಆಗುದಿಲ್ಲ. ಹಾಗೆ ಈಗ ಸ್ವಲ್ಪ ಜನ ಕಡಿಮೆ ಆಗಿದ್ದಾರೆ. ಹಾಗೆ ಹಾಗೆ ಇಲ್ಲಿದ್ದೇನೆ. ರಾತ್ರಿ ಎಂಟುವರೆಗೆ ಹೋಗುದು. ಸೋಪು, ಬಿಸ್ಕೆಟ್ ಅದನ್ನೆಲ್ಲ ಬಾ ಅಲ್ಲಿ ಬಾಕ್ಸಿಂದ ತೆಗೆದು ತುಂಬಿಸಿಡ್ತಾ ಇದ್ದೇನೆ. ಕಸ್ಟಮರಿಗೆ ಕಾಣುವ ಹಾಗೆ ಗ್ಲಾಸ್ ಕಬೋರ್ಡ್ ಒಳಗೆ ಹಾಕ್ತಾ ಇದ್ದೇನೆ. ಇವಿಷ್ಟು ನನ್ನ ನನ್ನ ವಿಡಿಯೋ, ಹಾಗೆ ನನ್ನ day in my life. So video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸತಾಗಿ ನನ್ನ ಚಾನಲನ್ನು ನೋಡುವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.